ಏನೇನಿದೆ ಏನೇನಿಲ್ಲ ಅನ್ನೋದು ಒಂದು ಸಣ್ಣ ಜಲಕಲ್ಲಿ ಇದರಲ್ಲಿ ತೋರಿಸಿದ್ದೀನಿ. ಸೊ ನಿನ್ನೆ ನೋಡಿ, ನಾನು ಇಷ್ಟು ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ. ನಿನ್ನೆ ನನ್ನ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು. ಸೊ ನೋಡ್ತಾ ಇದ್ದೀನಿ ಯಾವ ರೀತಿ ಬಂದಿದೆ ಅಂತ. ಸೊ ನೋಡಿ, ಯಾವ ರೀತಿ ಬಂದಿದೆ ಅಂತ ಕಮೆಂಟ್ ಮಾಡಿ. ಸೊ ಇದ್ರ ನನ್ನ ವಿಡಿಯೋ ನೋಡಿದ್ರೆ ಯಾರಾದರೂ ಎಂಬ್ರಾಯ್ಡ್ರಿ ಸ್ಟಿಚ್ ಮಾಡೋದಕ್ಕೆ ನೋಡಿ, ನಾನು ಏನು ನಾನು ಕರೆಕ್ಟ್ ಮಾಡ್ಕೋಬೇಕು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಕಾಲದ ಮನೆ ಇದು. ಇದು ಕಟ್ಸಿ ಏನಿಲ್ಲ ಅಂದ್ರೂ 28 29 ವರ್ಷ ಆಗಿರ್ಬೋದು, 27 28. ಯಾಕಂದರೆ ನನ್ನ ಹಸ್ಬೆಂಡು ಒಂದು 2 ವರ್ಷ 2. ಇದೊಂದು ಸಣ್ಣ ಕರ, ಇದೊಂದು ಎಮ್ಮೆ. ಸೊ ಇದಿಷ್ಟು ನಮ್ಮ ಮನೆಯಲ್ಲಿ ಇರುವಂಥ ದನಗಳು. ಸೊ ಇದಕ್ಕೆ ಡೈಲಿ ನಾನು ಸ್ಟಿಚಿಂಗ್ ಮಾಡ್ಕೊಂಡು 1 ಅವರಿಗೆ ಒಮ್ಮೆ ನಾವು ದನಗಳಿಗೆ ಮೇವನ್ನ ಹಾಕ್ತೀನಿ. ಸೊ ಒಂದು ತಾಸಿಗೊಮ್ಮೆ ನಾನು ಬಂದು ಇಲ್ಲಿ ಮೇವು ಹೋಗ್ಬಿಟ್ಟು ಮತ್ತೆ ಹೋಗಿ ಸ್ಟಿಚಿಂಗ್ ಮಾಡ್ಕೊಂಡು ಹೋಗಬೇಕು. ಸೊ ಇದು ನಾನು ಕೆಲಸ ಮಾಡ್ಕೊಂಡು ಮಾಡ್ತೀನಿ. ಸೊ ನಾವು ಮಾಡ್ಬೋದು, ಹೆಣ್ಮಕ್ಳು ಯಾವುದು ಕೂಡ ಮಾಡ್ಬೋದು ಕೆಲಸನ. ನೋಡಿ, ಇಲ್ಲೇ ಶೆಡ್ಡಿನ ಹತ್ರ ಸ್ವಲ್ಪ.
ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. So ಇವತ್ತಿನ ದಿನದ ಈ ವಿಡಿಯೋದಲ್ಲಿ ನಾನು ನನ್ನ ಡೈಲಿ ರುಟೀನ್ನ ಮಾಡಿಕೊಂಡು ನಾನು ಡೈಲಿ ಎಷ್ಟು ಬ್ಲೌಸನ್ನು ಸ್ಟಿಚ್ ಮಾಡ್ತೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಸೊ ನನ್ನ ಒಂದು ಹೋಮ್ ಟೂರ್ ಕೂಡ ಇದೆ ಇದರಲ್ಲಿ. ಸೊ ವಿಡಿಯೋ ಪೂರ್ತಿಯಾಗಿ ನೋಡಿ, ವಿಡಿಯೋ ಇಷ್ಟ ಅಂದರೆ ಲೈಕ್ ಮಾಡಿ, ಹಾಗೆ ಹೊಸದಾಗಿ ನೋಡ್ತಿರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ನಾನು ಡೈಲಿ ರುಟೀನ್ನ ತೋರಿಸ್ತಿದ್ದೀನಿ, ಸ್ಟಿಚಿಂಗ್ ಮಾಡಿಕೊಂಡು ನಾನು ಡೈಲಿ ಯಾವ್ಯಾವ ಕೆಲಸ ಮಾಡ್ತೀನಿ ಅನ್ನೋದು. ಸೊ ನನ್ನ ಮನೆಯಲ್ಲಿ ಏನೇನಿದೆ ಏನೇನಿಲ್ಲ ಅನ್ನೋದು ಒಂದು ಸಣ್ಣ ಝಲಕ್ಕಲ್ಲಿ ಇದರಲ್ಲಿ ತೋರಿಸಿದ್ದೀನಿ. ಸೊ ನಿನ್ನೆ ನೋಡಿ, ನಾನು ಇಷ್ಟು ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ ನಿನ್ನೆ ನನ್ನ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು. ಸೊ ನೋಡ್ತಾ ಇರ್ಬೋದು, ನಾನಿನ್ನೂ ಸ್ಟಿಚಿಂಗ್ನ ಸ್ಟಾರ್ಟ್ ಮಾಡಿಲ್ಲ. ಸೊ ನೈಟಲ್ಲಿ ನಾನು ಕಸ ಅದು ಹೊಡೆದು ಇಟ್ಕೊಳ್ಳಲ್ಲ. ಸೊ ಮಾರ್ನಿಂಗನೇ ಎದ್ದು ಕಸ ಎಲ್ಲ ಹೊಡೆದು ಇಟ್ಕೊಳ್ತೀನಿ. ಸೊ ನೋಡಿ, ಇದಿಷ್ಟು ನಾನು ಸ್ಟಿಚ್ ಮಾಡಿರುವಂಥ ಬ್ಲೌಸ್ಗಳು. ಇನ್ನೂ ಇವನ್ನ ಯಾರೂ ಓದಿಲ್ಲ, ಸೊ ಹಾಗಾಗಿ ಹಾಕ್ಬಿಟ್ಟಿದ್ದೀನಿ. ನಂತರ ಇಲ್ಲಿ ನೋಡ್ತಾ ಇರ್ಬೋದು, ಇವಿಷ್ಟು ನಾನು ಸ್ಟಿಚ್ ಮಾಡಬೇಕಾಗಿರುವಂಥ ಬ್ಲೌಸಸ್ಗಳು. ಸೊ ಈ ಡ್ರೆಸ್ನ ನಾನು ಸ್ಟಿಚ್ ಮಾಡಿದ್ದೆ. ಸೊ ಮಾಡೋದು ಇದ್ರದ್ದು ನಾನು ಕಟಿಂಗ್ ಸ್ಟಿಚಿಂಗ್ ವಿಡಿಯೋ ಕೂಡ ಹಾಕಿದ್ದೀನಿ. ಮತ್ತು ನೋಡಿ, ಇದು ಈ ಸ್ಯಾರಿದು ಬ್ಲೌಸ್ ಸ್ಟಿಚ್ ಮಾಡಬೇಕು, ಹಾಗೆ ಇದನ್ನು ಸ್ಟಿಚ್ ಮಾಡಬೇಕು. ಇನ್ನೂ ಸ್ಟಿಚಿಂಗ್ ತುಂಬಾ ಇದೆ. ಇದನ್ನೆಲ್ಲ ನಾನು ನನ್ನ ಕೆಲಸಗಳನ್ನ ಮುಗಿಸ್ಕೊಂಡು ಮಾಡಬೇಕು. ನೋಡಿ, ಇಲ್ಲೂ ಕೂಡ ಬಟ್ಟೆಗಳಿದೆ. ಸೊ ಅಲ್ಲಿ ಜಾಸ್ತಿಯಾಗಿ ಇಲ್ಲೂ ಕೂಡ ಇಟ್ಟಿದ್ದೀನಿ ನಾನು. ಹಳ್ಳಿಗಳಲ್ಲಿ ಏನು ಗೊತ್ತಾ, ಬಟ್ಟೆಗಳು ಬರುತ್ತೆ, ಬಟ್ ಅಮೌಂಟ್ ಕೊಡುವಾಗ ತುಂಬಾ ಕಿರಿಕಿರಿ ಮಾಡ್ತಾರೆ. ಮೊದಲೇ ಅಮೌಂಟ್ ಕಡಿಮೆ, ಅದರಲ್ಲೂ ಮತ್ತೆ ಕಡಿಮೆ ಮಾಡೋಕ್ಕೆ ಹೋಗ್ತಾರೆ. ಸೊ ಇದು ಬ್ಲೌಸ್ ಸ್ವಲ್ಪ ಅರ್ಜೆಂಟ್ ಇದೆ, ನಾನು ನಾಳೆ ಅದು ಸ್ಟಿಚ್ ಮಾಡಬೇಕು ಅದನ್ನು. ಇವೆಲ್ಲ ಒಬ್ಬರದೇ ಸ್ಯಾರೀಸು, ಬ್ಲೌಸಸ್ ಮೂರು ಕ್ಯಾರಿ ಬ್ಯಾಗು ಒಬ್ಬರದೇ ಇದೆ. ಅದಷ್ಟು ಕೂಡ ಸ್ಯಾರಿ ಪಿಕೋ ಫಾಲ್ ಇದೆ. ಸೊ ಇವೆರಡು ನೋಡಿ, ಇವೆರಡು ಡಿಸೈನ್ ಬ್ಲೌಸ್ ಇದೆ. ಅದ್ರದ್ದು ನಾನು ಎರಡು ಸ್ಟಿಚ್ ಮಾಡಿಕೊಟ್ಟೆ, ಅದರದ್ದು ತೋರಿಸಿದ್ದೀನಿ ವಿಡಿಯೋದಲ್ಲಿ. ಸೊ ಇದು ನೋಡಿ, ಇದು ಹೊಲಗಳಲ್ಲಿ ಡ್ರಿಪ್ಪಿನ ಪೈಪ್ ಅಂತಾರೆ. ಅಂದರೆ ಗಿಡಗಳಿಗೆ ನೀರು ಬೀಳಲಿಕ್ಕೆ ಚಿಟಿ ಚಿಟಿ ಬೀಳುತ್ತೆ. ಸೊ ಅದಕ್ಕೆ ಯೂಸ್ ಮಾಡ್ತಾರೆ ಅದನ್ನು. ಈ ರಿಂಗ್ ನೋಡಿ, ಇದು ಎಂಬ್ರಾಯ್ಡ್ರಿ ನಾನು ಕಲಿಯೋ ಸಲುವಾಗಿ ರಿಂಗ್ನ ತರಿಸಿದ್ದೀನಿ. ಸೊ ಎಂಬ್ರಾಯ್ಡ್ರಿ ಕಲಿತಾ ಇದ್ದೀನಿ.
ಬಟ್ ಟೈಮೇ ಸಿಗ್ತಿಲ್ಲ ಈ ಬಟ್ಟೆ ಸ್ಟಿಚಿಂಗ್ ಮಾಡೋದ್ರಲ್ಲಿ. ನೋಡಿ, ಒಂದೆರಡು ಹಾಕಿದ್ದೀನಿ, ಚಿಕ್ಕ ಚಿಕ್ಕದು ನೆಕ್ ಹಾಕಿದ್ದೀನಿ, ಯಾವ ರೀತಿ ಬಂದಿದೆ ಅಂತ. ಸೊ ನೋಡಿ ಯಾವ ರೀತಿ ಬಂದಿದೆ ಅಂತ ಕಮೆಂಟ್ ಮಾಡಿ. ಸೊ ಇದ್ರ ನನ್ನ ವಿಡಿಯೋ ನೋಡೋದ್ರಲ್ಲಿ ಯಾರಾದರೂ ಎಂಬ್ರಾಯ್ಡ್ರಿ ಸ್ಟಿಚ್ ಮಾಡೋರಿದ್ದರೆ ನೋಡಿ, ನಂದು ಏನು ಇನ್ನು ನಾನು ಕರೆಕ್ಟ್ ಮಾಡ್ಕೋಬೇಕು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಇದೊಂದು ಸ್ಟಿಚ್ ಮಾಡ್ತಾಯಿದ್ದೀನಿ. ಇದನ್ನು ಸ್ಟಿಚ್ ಮಾಡ್ತಾನೆ ನಂದು ಬ್ಲೌಸ್ ಸ್ಟಾರ್ಟ್ ಆಯಿತು. ಸ್ಟಿಚ್ಚು ಅರ್ಜೆಂಟ್ ಅಂತ ಸೊ ಅದನ್ನು ಅಲ್ಲೇ ಬಿಟ್ಬಿಟ್ಟೆ. ಸೊ ಇದೊಂದು ಡಿಸೈನ್ನ ಹಾಕಿದ್ದೀನಿ ನೋಡಿ. ಹೆಣ್ಮಕ್ಳು ಯಾವುದೇ ಕಾರಣಕ್ಕೂ ಸುಮ್ಮನೆ ಕೂತ್ಕೋಬಾರ್ದು, ಎಲ್ಲ ಥರ ಕೆಲಸಗಳನ್ನು ಕಲಿಬೇಕು. ನಾನು ಎಲ್ಲೂ ಹೊರಗಡೆ ಹೋಗ್ತಾ ಇಲ್ಲ ಎಂಬ್ರಾಯ್ಡ್ರಿ ಕಲಿಯೋಕ್ಕೆ. ಮನೇಲೇ ಪಿಕೋ ಮಿಷನ್ನ ಎಂಬ್ರಾಯ್ಡ್ರಿಂಗ್ಗೆ ಸೆಟ್ ಮಾಡಿಕೊಂಡು ಸ್ಟಿಚಿಂಗ್ನ ಕಲಿತಾ ಇದ್ದೀನಿ, ಎಂಬ್ರಾಯ್ಡ್ರಿನ ವೀಡಿಯೋಸ್ಗಳನ್ನ ನೋಡಿಕೊಂಡು. ಸೊ ನೋಡಿ, ಈಗ ನಾನು ಮಾರ್ನಿಂಗ್ ಎದ್ದು ಎಲ್ಲದನ್ನು ಒರೆಸ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಇದಿಷ್ಟು ನನ್ನ ಲೇಸ್ ಐಟಮ್ಸು. ನೋಡಿ, ಈ ಥರ ಇದೆ ಲೇಸ್ ಐಟಮ್ಸು.
ನೋಡಿ,
ನಾನು ಹುಬ್ಳಿಗೆ ಹೋದಾಗ ಒಮ್ಮೆನೇ ತಂದುಬಿಟ್ಟಿರ್ತೀನಿ, ಒಂದು 10,000 15,000 ಲೇಸು, ಕಶಿ ಬಂಡಲ್ಗಳು ಕಲರ್ ಕಲರು. ನೋಡಿ, ಇದು ಕಶಿ ಬಂಡಲ್ಸ್ಗಳು ಕಲರ್ ಕಲರು ಎರಡು ರೀತಿಯಲ್ಲಿ ತಂದಿದ್ದೀನಿ. ಒಂದು ಗೋಲ್ಡನ್ ಮಿಕ್ಸು, ಒಂದು ಹಾಗೆ ಪ್ಲೇನ್ ಇರುವಂಥದ್ದು. ಸೊ ಇಲ್ಲೊಂದಿಷ್ಟು ಬಾಕ್ಸ್ಗಳು ಖಾಲಿಯಾಗಿದೆ, ಇನ್ನು ಇವನು ಸ್ವಲ್ಪ ತರಬೇಕು. ಸೊ ಇನ್ನೂ ಇದು ತುಂಬ ಇತ್ತಲ್ಲ ಅಂತ ಸೊ ನಾನು ಹೋಗಿಲ್ಲ. ಇವು ಲೇಸ್ಗಳು ಇನ್ನೂ ತುಂಬ ಇದೆ. ಸೊ ನೋಡ್ತಾ ಇರ್ಬೋದು, ಎಲ್ಲ ಥರ ಡಿಸೈನ್ ಲೇಸ್ಗಳನ್ನು ನಾನು ತಂದಿಟ್ಕೊಂಡ್ಬಿಟ್ಟಿರ್ತೀನಿ. ಹುಬ್ಳಿಗೆ ಹೋದಾಗ ಅಲ್ಲೊಂದು ನಾಲ್ಕಿದೆ, ಸೊ ತಂದಿಟ್ಕೊಂಡ್ಬಿಟ್ಟಿರ್ತೀನಿ. ಇದಿಷ್ಟು ನಂದು ಬ್ಲೌಸು ಎಷ್ಟಾಯಿತು ಅಂತ ನಾನು ಅಮೌಂಟ್ ನೀರಿಟ್ಟು ಸ್ನಾನ ಮಾಡಿಕೊಂಡು ಎಲ್ಲ ಥರ ಸ್ನಾನ ಮಾಡಿ ಮಕ್ಕಳಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿ ನೋಡಿ ಫುಡ್ನ ರೆಡಿ ಮಾಡಿ ಇಡ್ತೀನಿ.
ನಾನು ಮಾರ್ನಿಂಗ್ ಎದ್ದು ಮೊದಲು ಮಾಡೋ ಕೆಲಸ
ನೋಡಿ, ಇದು ರೈಸು, ಇದು ಬದನೆಕಾಯಿ ಪಲ್ಯ ನೋಡ್ತಾ ಇರ್ಬೋದು. ಬದನೆಕಾಯಿ ಪಲ್ಯ ಈ ರೀತಿಯಾಗಿ ಮಾಡಿದ್ದೀನಿ. ಸೊ ಇದಿಷ್ಟು ನಾನು ಮಾಡಿಟ್ಟು ನಾನು ಸ್ಟಿಚಿಂಗ್ಗೆ ಕೂರಬೇಕು. ಯಾಕೆ ಇದು ಇಷ್ಟಿಷ್ಟೇ ಇದೆ ಅಂತ ಅಂದ್ಕೊಳ್ತಿರ್ಬೋದು. ನಮ್ಮ ಮಕ್ಕಳಿಗೂ ಕಟ್ಟಿದ್ನ ಇದು ನೋಡಿ, ದಪ್ಪ ಮೆಣಸಿನ್ಕಾಯಿ ಪಲ್ಯ ನೋಡಿ, ದೊಣ್ಣೆ ಮೆಣಸಿನ್ಕಾಯಿ ಅಂತೀವಿ ನಮ್ಮ ಸೈಡು. ಮಕ್ಕಳಿಗೆಲ್ಲ ಬುತ್ತಿಗೆ ಕಟ್ಟಿನ 3 ಮಂದಿದು. ಸೊ ನಂತರ ಇವತ್ತು ನಮ್ಮ ಅತ್ತೆಯವರು ಹೊಲಕ್ಕೆ ಗೊಂಜಾಳ ಕಾಳು ಹಾಕಲಿಕ್ಕೆ ಹೊಂಟಿದ್ರು. ಸೊ ಹಾಗಾಗಿ ನನ್ನ ಹಸ್ಬೆಂಡ್ಗೆ ಅವ್ರಿಗೆ ಅವ್ರದ್ದು 2 ಬುತ್ತಿ, 5 ಮಂದಿದು ಬುತ್ತಿ. ಸೊ ಹಾಗಾಗಿ ಇವತ್ತು ಸ್ವಲ್ಪ ಬೇಗ ಆಯಿತು, ಸ್ವಲ್ಪ ಕಡಿಮೆ ಕಡಿಮೆ ಉಳಿದಿದೆ. ಒಂದು ಹಾಲು ಬಚ್ಚಿ ಮಾಡಿಟ್ಟಿದ್ದೆ. ಇದು ನೋಡಿ ಚಪಾತಿ ಕೂಡ ಒಂದು 4-5 ಇದೆ. ಸೊ ನಾನು ಒಬ್ಬಳೇ ಅಲ್ವಾ, ಇನ್ನು ಅವರು ಸಾಯಂಕಾಲ ಬರೋದು, ಮಕ್ಕಳು ಸಾಯಂಕಾಲ ಬರೋದು. ಸೊ ನನಗೂ ಸಾಕಾಗತ್ತೆ ಅಷ್ಟು. ಇವು ನೋಡ್ತಿರ್ಬೋದು, ನಮ್ಮ ಹಳ್ಳಿ ಸೈಡು ಸಂದಕ ಅಂತೀವಿ, ಸಂದಕ.
ಆಗ ಏನು ಗೊತ್ತಾ, ಹಳ್ಳಿ ಮಂದಿ ಆಗಿನ ಕಾಲದವರು, ಈಗ ಎಲ್ಲ ಟೇಜ್ರಿ ಟಿಜೂರಿ ಎಲ್ಲ ಕಬಾಟು ಬಂದಿದೆ. ಸೊ ಆವಾಗೆಲ್ಲ ಈ ಥರ ಸಂದಕದಲ್ಲೇ ಇಟ್ಕೊಳ್ತಿದ್ರು ಕ್ಲೋತ್ಸ್ನ, ಬಟ್ಟೆನ ಎಲ್ಲ. ಸೊ ಇದು ನೋಡ್ತಿರ್ಬೋದು ನಮ್ಮ ಪಾತ್ರೆ ಶಿಲ್ಪು, ಇಷ್ಟೊಂದು ಪಾತ್ರೆ ಇದೆ. ಇದು ಅಲ್ಲದೆ ಇನ್ನೂ 5-6 ಚೀಲದಲ್ಲಿ ಪಾತ್ರೆ ಸಾಮಾನ ತುಂಬಿಟ್ಟಿದ್ದೀನಿ. ಇದೆಷ್ಟು ಅಲ್ಲದೆ ಇನ್ನೂ 6 ಚೀಲ ಪಾತ್ರೆ ಸಾಮಾನ ತುಂಬಿಟ್ಟಿದ್ದೀನಿ. ಎಲ್ಲಿ ಅಂತ ತೋರಿಸ್ತೀನಿ ಅದನ್ನು. ಸೊ ನೋಡಿ, ಇದಿಷ್ಟರಲ್ಲಿ ಹಿಟ್ಟು ಹಾಕಿಟ್ಟಿದ್ದೀನಿ ದೊಡ್ಡ ದೊಡ್ಡ ಡಬ್ಬಿಲಿ. ಅವೇನು ಸ್ಮಾಲ್ ತೋರಿಸಿದ್ನಲ್ವ, ಅದರಲ್ಲಿ ಈ ಥರ ಮಕ್ಕಳಿಗೆ ತಿನ್ಸ ಹಾಗೆ ಅದು ಇದು ಇಟ್ಕೊಂಡಿದ್ದೀನಿ. ಸೊ ಇವು ಯೂಸ್ ಮಾಡುವಂಥದ್ದು ಇವಿಷ್ಟು. ಆ ದೊಡ್ಡ ಶಿಲ್ಪಿನಲ್ಲಿ ನಾನು ಯೂಸ್ ಮಾಡಲ್ಲ. ಸೊ ಇವು ನೋಡ್ತಾ ಇರ್ಬೋದು ದೊಡ್ಡ ದೊಡ್ಡ ಬಾಕ್ಸ್ಗಳು. ಇವು ನಮ್ಮ ಕಡೆ ಎಲ್ಲ ಕಾಳು ಹಾಕಿಡೋದಕ್ಕೆ ಮಾಡ್ತಾರೆ, ಯಾಕಂದರೆ ಕಾಳಿಗೆ ಹುಳ ಆಗುತ್ತೆ ಗೊತ್ತಾ ಹಾಗೆ ಇಟ್ಟರೆ. ಸೊ ಆ ರೀತಿಯಾಗಿ ಇವು ನೋಡ್ತಾ ಇರ್ಬೋದು ದಿಂಡು. ದಿಂಡು ಅಂದರೆ ನಾವು ಗೊಂಜಾಳ ತೆನಿ ಅಂತೀವಿ ಗೊತ್ತಾ. ಸೊ ಗೊಂಜಾಳ ತೆನಿ ಒಳಗಡೆ ಕಾಳು ಉದಿಸಿದಾಗ ದಿಂಡು ಬರುತ್ತಲ್ವ ಅದು. ಇದನ್ನು ನಾವು ಒಲೆ ಯೂಸ್ ಮಾಡ್ತೀವಿ, ಒಲೆ ಹಚ್ಚೋಕ್ಕೆ. ಸೊ ಇದು ನೋಡ್ತಾ ಇರ್ಬೋದು ನಮ್ಮದು ಮೇಲಾಟು. ಈ ಮೇಲಾಟಲ್ಲೇ ನಮಗೆ ಬೇಡವಾದ ವಸ್ತುಗಳನ್ನ ಇಟ್ಟಿರ್ತೀವಿ. ಅಂದರೆ ಈಗ 6 ಚೀಲ ಕಟ್ಟಿಟ್ಟಿದ್ದೀವಿ ಅಂದ್ರೆ ಪಾತ್ರೆಗಳು ಅದೆಲ್ಲ ಅಲ್ಲೇ ಇರೋದು. ಸೊ ಆಗಿನ ಕಾಲದ ಮನೆ ಇದು. ಇದು ಕಟ್ಸಿ ಏನಿಲ್ಲ ಅಂದರೂ 28, 29 ವರ್ಷ ಆಗಿರ್ಬೋದು, 27, 28 ಆದರೂ. ಯಾಕಂದರೆ ನನ್ನ ಹಸ್ಬೆಂಡು ಒಂದು 2 ವರ್ಷ 2.5 ವರ್ಷ ಇರುವಾಗ ಕಟ್ಟಿದಂತೆ ಇದು. ಸೊ ಈಗನೂ ಕೂಡ ಇದೇ ರೀತಿಯಾಗಿದೆ. ನಾವು ಈಗ ಏನು ಆಲ್ಟ್ರೇಷನ್ ಇದು ಇಷ್ಟರಲ್ಲಿ ಮಾಡಿತ್ತಂದರೆ ನೋಡಿ, ಈ ಥರ ಇಲ್ಲಿ ಟೇಜ್ರಿ, TV, table ಈ ರೀತಿ ಇದೆ. ಇದು ನೋಡ್ತಿರ್ಬೋದು ಮನೆ ಮುಂದೆ ಸ್ವಲ್ಪ ಫ್ಲವರ್ ಗಿಡನ ಹಚ್ಚಿದ್ದೀನಿ. ಇದು ಮಲ್ಲಿಗೆದು. ಇಲ್ಲಿ ನೋಡಿ, ಇದು ನಮ್ಮ ದನಗಳ ಶೆಡ್ಡು. ನಾನು ಡೈಲಿ ಟೈಲರಿಂಗ್ ಮಾಡಿಕೊಂಡು 1 ಗಂಟೆಗೆ ಒಂದು ಸಲ ನಾನು ಇಲ್ಲಿ ದನಗಳಿಗೆ ಮೇವು ಒಗ್ಯಕ್ಕೆ ಬರಬೇಕು. ಸೊ ಒಂದೇ ಆದ್ಮರಿ ಇರೋದು, ಎಲ್ಲ ಆದ್ಮರಿನ ತೆಗ್ದ್ವಿ. ನೋಡಿ, ಇವಿಷ್ಟು ಎಮ್ಮೆಗಳು. ಇದು ನಮ್ಮದು ದನಗಳ ಶೆಡ್ಡು, ದನಗಳಿಗೆ ಶೆಡ್ ಇದು. ನೋಡಿ, ಇಷ್ಟು ಎಮ್ಮೆಗಳಿದೆ. ನಾನು ಡೈಲಿ ಸ್ಟಿಚಿಂಗ್ ಮಾಡೋದು ನೋಡಿ, ಅದೊಂದು ಎಮ್ಮೆ, ಇದೊಂದು ಎಮ್ಮೆ, ಅದು ಆಕಳು, ಮತ್ತು ಇದೊಂದು ಎಮ್ಮೆ, ಇದೊಂದು ಸಣ್ಣ ಕರ, ಇದೊಂದು ಎಮ್ಮೆ. ಸೊ ಇದಿಷ್ಟು ನಮ್ಮ ಮನೇಲಿ ಇರುವಂಥ ದನಗಳು. ಸೊ ಇದಕ್ಕೆ ಡೈಲಿ ನಾನು ಸ್ಟಿಚಿಂಗ್ ಮಾಡಿಕೊಂಡು 1 ಅವರಿಗೊಮ್ಮೆ ಇದಕ್ಕೆ ಮೇವು ಹೋಗಿತ್ತಾನೆ ನಾನು ಸ್ಟಿಚಿಂಗ್ನ ಮುಂದುವರ್ಸ್ಕೊಂಡಿದ್ದೀನಿ. ಸೊ ಇದಿಷ್ಟನ್ನು ನಾನು ಮಾಡ್ಕೊಳ್ತೀನಿ. ಮತ್ತು ಇದು ನೋಡಿ, ಇದು ಮಿಷಿನು, ಅಂದರೆ ಮೇವು ಕೊರಿಯೋ ಮಿಷಿನು. ನೋಡಿ, ಇಲ್ಲಿಂದ ಮೇವು ಹಾಕಿದಾಗ ನಮಗೆ ಆ ಕಡೆಯಿಂದ ಪುಡಿ ಪುಡಿಯಾಗಿ ಬರುತ್ತೆ. ತೋರಿಸ್ತೀನಿ ಬನ್ನಿ ಬೇಕಾದರೆ. ನೋಡಿ, ಇಲ್ಲಿಂದ ಪುಡಿ ಪುಡಿಯಾಗಿ ಬರುತ್ತೆ ಈ ರೀತಿಯಾಗಿ. ಇದು ಮೊದಲಿಗೆ ಉದ್ದ ಉದ್ದ ಇರುತ್ತೆ, ಇದನ್ನು ತೋರಿಸ್ತೀನಿ ನೋಡಿ. ಈ ರೀತಿಯಾಗಿ ಉದ್ದ ಉದ್ದ ಇರುತ್ತೆ ಮೇವು. ಸೊ ಈ ಉದ್ದ ಇರೋ ಮೇವನ್ನು ನಾವು ಆ ರೀತಿ ಮಿಷನ್ಗೆ ಹಾಕಿ ಪುಡಿ ಮಾಡಿ ದನಗಳಿಗೆ ಹಾಕ್ತೀವಿ. ನೋಡಿ, ಈ ರೀತಿಯಾಗಿ ಪುಡಿ ಮಾಡಿ ನಾವು ದನಗಳಿಗೆ ಮೇವನ್ನ ಹಾಕ್ತೀವಿ. ಸೊ ಒಂದು ತಾಸಿಗೊಮ್ಮೆ ನಾನು ಬಂದು ಇಲ್ಲಿ ಮೇವು ಒಗೆದು ಮತ್ತೆ ಹೋಗಿ ಸ್ಟಿಚಿಂಗ್ ಮಾಡ್ಕೊಂಡು ಕೂರಬೇಕು. ಸೊ ಇದನ್ನು ನಾನು ಕೆಲಸ ಮಾಡಿಕೊಂಡು ಮಾಡ್ತೀನಿ. ಸೊ ನಾವು ಮಾಡ್ಬೋದು, ಹೆಣ್ಮಕ್ಳು ಯಾವುದು ಕೂಡ ಮಾಡ್ಬೋದು ಕೆಲಸನ. ನೋಡಿ, ಇಲ್ಲೇ ಶೆಡ್ಡಿನ ಹತ್ರ ಸ್ವಲ್ಪ ಜಾಗ ಇದೆ. ಸೊ ಅಲ್ಲಿನೇ ನಾನು ಒಂದಿಷ್ಟು ಗಿಡಗಳನ್ನ ಹಚ್ಚಿದ್ದೀನಿ. ಇವು ನೋಡಿ ಮೆಣಸಿನ್ಕಾಯಿ ಗಿಡಗಳು ಯಾವ ರೀತಿಯಾಗಿ ಮೆಣಸಿನ್ಕಾಯಿ ಆಗಿದೆ ಅಂತ. ಸೊ ಫ್ಲವರ್ಸ್ ಗಿಡ, ಮೆಣಸಿನ್ಕಾಯಿ ಗಿಡ, ಈ ಥರ ಒಂದಿಷ್ಟು ಗಿಡಗಳನ್ನು ಕೂಡ ಹಚ್ಚಿದ್ದೀನಿ. ಇಲ್ಲಿ ನೋಡಿ, ಇದೊಂದು ಫ್ಲವರು ವೈಟು, ಇದರಲ್ಲೇ ಡಬಲ್ ಕಲರ್ ಇದೆ. ಇನ್ನೊಂದು ಇದೆ ರೀ, ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ ಕೆಂಪಿದೆ. ಸೊ ಗಿಡ ಒಂದೇ ಸೇಮ್ ಬಟ್ ಕಲರ್ ಚೇಂಜ್ ಆಗುತ್ತೆ. ಸೊ ಇಲ್ಲಿ ನೋಡಿ, ಇದು ಫ್ಲವರ್ ನೋಡ್ತಿರಲ್ಲ, ಇದು ಹಾಗಲಕಾಯಿ ಬಳ್ಳಿ. ನೋಡಿ, ಹಾಗಲಕಾಯಿ ಬಳ್ಳಿಯಿಂದ ಇದು ಅಬ್ಬಲಿಗೆ ಹೂ ಅಂತಾರೆ ನಮ್ಮ ಕಡೆ, ನಿಮ್ಮ ಕಡೆ ಏನೋ ಕನಕಾಂಬರ ಅಂತಾರೇನೋ ಸಿಟಿ ಸೈಡೆಲ್ಲ. ನೋಡಿ ಇವೆಲ್ಲ. ಇಲ್ಲೊಂದು ರೋಸ್ ಗಿಡ ಹಚ್ಚಿದ್ದೀನಿ ನೋಡಿ, ಈಗ ಸ್ವಲ್ಪ ಚಿಕ್ಕದಿದೆ, ಮೊನ್ನೆ ತಂದಿದ್ದು, ಮೊನ್ನೆ ಅಂದರೂ ಒಂದು ವೀಕ್ ಆಯ್ತು ಅನಿಸುತ್ತೆ. ಇದು ನೋಡಿ ಕಬ್ಬು. ಸೊ ಇದೊಂದು ತಾನೇ ಹತ್ಕೊಂಡ್ಬಿಟ್ಟಿದೆ ಕಬ್ಬು. ಸೊ ಹಾಗಾಗಿ ಕಡಿಲಿಲ್ಲ ನಾವು. ಇದು ನೋಡಿ ನಮ್ಮ ಟಾಮಿ. ಇದನ್ನು ನಮ್ಮ ಟಾಮಿ ಬೇಡ ಬೇಡ ಅಂದರು ನನ್ನ ಮಕ್ಕಳು ಅದೆಲ್ಲೋ ಬೀದಿಲಿತ್ತಂತೆ, ಚಿಕ್ಕದಿತ್ತು ತಂದಾಗ, ತುಂಬಾ ಚಿಕ್ಕದಿತ್ತು. ನನಗೇನು ಗೊತ್ತಾ, ನಾಯಿ ಅಂದರೆ ತುಂಬ ಭಯ. ಸೊ ಅವ್ನು ಬೇಡ ಅಂದಿದ್ದೆ, ಬಟ್ ಅವ್ರು ತಂದು ಸಾಕ್ತಾ ಇದ್ದಾರೆ ನನ್ನ ಮಕ್ಕಳು. ಇದು ನೋಡಿ, ಇದು ನಮ್ಮ ಮನೆ ಹತ್ತಿರ, ಅಂದರೆ ನಮ್ಮ ಶೆಡ್ಡಿನ ಹತ್ತಿರ ಇರುವಂಥ ನಾಯಿ. ಎಷ್ಟು ಕ್ಯೂಟ್ ಆಗಿದೆ. ಬಟ್ ನೋಡೋಕ್ಕಿಷ್ಟ, ಅದನ್ನು ಹಿಡ್ಕೊಳ್ಳೋಕ್ಕೆ ಭಯ ನಂಗೆ ತುಂಬ. ಸೊ ಇಲ್ಲಿ ನೋಡಿ, ಮನೆ ಮುಂದೆ ಕೂಡ ನಾನು ಈ ಥರದ್ದು ಫ್ಲವರ್ನ ಹಚ್ಚಿದ್ದೀನಿ. ಇಲ್ಲಿ ನೋಡಿ ಲೋಸರ್ ಗಿಡ ಇದೆ. ಇದು ಹಾಗಲಕಾಯಿ ಬಳ್ಳಿ, ಇದು ಎಕ್ಕಿ ಗಿಡ ಅಂತಾರೆ ನಮ್ಮ ಸೈಡು. ಮನೆ ಮುಂದೆ ಎಡ ಸೈಡು ಇರಬೇಕಂತೆ ಇದು ಎಕ್ಕಿ ಗಿಡ. ಸೊ ನಾವು ಡೈಲಿ ಪೂಜೆ ಮಾಡ್ತೀವಿ ಅದಕ್ಕೆ. ಅಲ್ಲಿ ನೋಡ್ತಿರ್ಬೋದು, ಅದು ನಮ್ಮ ಮನೆ ಮುಂದೆನೇ ಸಾಧು ಮುತ್ಯನ ಗುಡಿ ಇದೆ ನೋಡಿ, ಈ ಥರ ಇದೆ ಸಾಧು ಮುತ್ಯನ ಗುಡಿ ಇದು ಅಗಿಶಿ. ನೋಡಿ, ಟೋಟಲ್ ಆಗಿ ನಮ್ಮ ಫುಲ್ ಕಂಪ್ಲೀಟ್ ಮನೆ ಅಲ್ಲಿಂದ ನೋಡಿ ಫುಲ್ ಈ ಡೋರು, ಡಬಲ್ ಡೋರ್ ಏನಿದೆಲ್ಲ ಎರಡು ಡೋರ್ಸು ನಮ್ಮದೇ ಇದು. ಸೊ ಅಲ್ಲಿವರೆಗೆ ಇದೆ, ನಾವು ಒಂದು ಮಾತ್ರ ಓಪನ್ ಮಾಡ್ತೀವಿ, ಎರಡು ಕೂಡ ಇದೆ ಡೋರು. ಇದು ನೋಡಿ ಕಟ್ಟೆ ಕುತ್ಕೊಳ್ಳೋಕ್ಕೆ.
ಇಷ್ಟೆಲ್ಲ ಕೆಲಸ ಮಾಡಿಕೊಂಡು ನಾನು ಇವಿಷ್ಟು ಬ್ಲೌಸಸ್ನ ಸ್ಟಿಚ್ ಮಾಡಿರ್ತೀನಿ ನಾನು ಡೈಲಿ. ಸೊ ನಾನು ಎಷ್ಟು ಸ್ಟಿಚ್ ಮಾಡಿದೆಪ್ಪ ಅಂತ ಅನ್ನೋದಾದರೆ ನೋಡಿ, ಇದು ಸಾದಾ ಬ್ಲೌಸ್ ಇದೆ. ನಾನು ಇಷ್ಟೆಲ್ಲ ಕೆಲಸ ಮಾಡಿಕೊಂಡು ಸ್ಟಿಚ್ ಮಾಡ್ತೀನಿ. ಸೊ ಇದು ಸಾದಾ ಬ್ಲೌಸು. ಇದು ನೋಡಿ, ಇದು ಕಟೋರಿ ಇದೆ. ಇವೆಲ್ಲ ನಾನು ನಿನ್ನೆ ಸ್ಟಿಚ್ ಮಾಡಿರೋದು. ಸೊ ನಿಮಗೊಂದು ಮೋಟಿವೇಶನ್ ಅಂತ ನಾನು ಇದನ್ನು ತಿಳ್ಕೊಳ್ತೀನಿ. ಸೊ ನನ್ನ ಕೆಲಸನೆಲ್ಲ ಮುಗಿಸ್ಕೊಂಡು ನಾನು ಇಷ್ಟು ಬ್ಲೌಸು ಸ್ಟಿಚ್ ಮಾಡಿದ್ದೀನಿ ಅಂತ ಹೇಳ್ಕೊತಾ ಇದ್ದೀನಿ ಅಷ್ಟೇ. ಸೊ ಇದು ನೋಡಿ ಕಟೋರಿ ಬ್ಲೌಸು.
ಇದು ಈ ಥರ ಪಟ್ಟಿನ ಡಬಲಾಗಿ ಮಡಚಿ ಸ್ಟಿಚ್ ಮಾಡಿದ್ದೀನಿ. ಈ ಥರ ಮಡಚಿ ಪಟ್ಟಿ ಬರುತ್ತಲ್ವ, ಸೊ ಆ ರೀತಿಯಾಗಿ ಸ್ಟಿಚ್ ಮಾಡಿದ್ದೀನಿ. ಸೊ ಇದ್ರದ್ದು ವೀಡಿಯೋ ಹಾಕೋಕ್ಕಾಗಲಿಲ್ಲ ನನಗೆ, ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ನೋಡಿ, ಈ ರೀತಿಯಾಗಿ ಮಡಚಿ ಸ್ಟಿಚ್ ಮಾಡಿದ್ದೀನಿ. ನಾನು ಡೈಲಿ ಕೂಡ ಅಷ್ಟೇ ನನ್ನ ಕೆಲಸನೆಲ್ಲ ಮುಗಿಸ್ಕೊಂಡು ಏನಿಲ್ಲ ಅಂದರೂ 5ರಿಂದ 6 ಬ್ಲೌಸಸ್ನ ಸ್ಟಿಚ್ ಮಾಡ್ತೀನಿ ನಾನು. ಮಕ್ಕಳಿಗೆಲ್ಲ ಬುತ್ತಿ ಮಾಡಿ ಅವ್ರನ್ನ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿ, ಇದು ಕೂಡ ಸಾದಾ ಇದೆ, ಸ್ಕೂಲಿಗೆ ಕಳಿಸಿ ಹಾಗೆ ಸ್ಟಿಚಿಂಗ್ ಮಾಡ್ತಾ 1 ಅವರಿಗೊಮ್ಮೆ ದನಗಳಿಗೆ ಮೇವು ಒಗೆದು ಬರಬೇಕು. ನಾವೆಲ್ಲಿ ಹೊರಗಡೆ ತೊಗೊಂಡು ಹೋಗಂಗಿಲ್ಲ ಅವನ್ನ. ಸೊ ಇದ್ದಲ್ಲೇ ಮೇವು ತಂದು ಹಾಕ್ತೀವಿ. 1 ಗಂಟೆಗೊಮ್ಮೆ ಮೇವು ಹಾಕ್ಕೊಂಡು ನೀರು, ಮಧ್ಯಾಹ್ನ ನೀರು ಸಹ ಕುಡಿಸ್ಬೇಕು ಅದಕ್ಕೆ. 2 ಸುಮಾರು ನೀರು ಕುಡಿಸಿ ಮೇವು ಒಗೆದು ಬರಬೇಕು. ಸೊ ನೋಡಿ, ಇದು ಅಸ್ತರ್ ಬ್ಲೌಸು, ಇದೊಂದು ಸ್ಟಿಚ್ ಮಾಡಿದೆ. ಸೊ ಇವಿಷ್ಟು ಬ್ಲೌಸಿಂದು ನಂದು ಎಷ್ಟು ಅಮೌಂಟ್ ಆಯಿತು ಅನ್ನೋದಾದರೆ ನೋಡಿ, ಈ ಬ್ಲೌಸು ಲೈನಿಂಗ್ ಬ್ಲೌಸ್ ಇದೆ ಅಲ್ವಾ, ಸೊ ಇದನ್ನು ನಾನು 100 ರೂಪಾಯಿ ತೊಗೊಂಡಿದ್ದೀನಿ. ಹಾಗೆ ಇದು ನೋಡಿ, ಇದು ಸಾದಾ ಬ್ಲೌಸು 50 ರೂಪಾಯಿ, ಇದು ಕಟೋರಿ ಬ್ಲೌಸು 60 ರೂಪಾಯಿ, 210 ಆಯಿತು. ಹಾಗೆ ಇದು ಕಟೋರಿ ಬ್ಲೌಸು 60 ರೂಪಾಯಿ, 260, 200, 270 ಆಯಿತು. ಇದು 50, 270, ಇದು 50 ಅಂದರೆ 300, 320 ರೂಪಾಯಿ ಆಯಿತು. ಸೊ ಕರೆಕ್ಟ್ ಅಲ್ವಾ? ಸೊ ನೋಡ್ಕೊಳ್ಳಿ, ನೋಡಿದ್ರಲ್ವ, ನಾನು ಇಷ್ಟು ಬ್ಲೌಸಸ್ನ ಸ್ಟಿಚ್ ಮಾಡಿ 320 ರೂಪಾಯಿನ ನಾನು ಅಮೌಂಟನ್ನು ಮಾಡಿದ್ದೀನಿ ನಿನ್ನೆ. ಸೊ ಇದು ನೋಡಿ, ಇವೆರಡನ್ನು ಕಟ್ ಮಾಡಿಟ್ಟಿದ್ದೀನಿ. ಸೊ ಅವೆರಡು ಸ್ಟಿಚ್ ಮಾಡಬೇಕು ಇವತ್ತು. ಹಾಗೆ ಇದೊಂದು ನಿನ್ನೆ ಸ್ವಲ್ಪ ಸ್ಟಿಚ್ ಮಾಡಿ. ಸೊ ಹಾಗಾದರೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇವೆರಡನ್ನು ಕಟ್ ಮಾಡಬೇಕು ನೋಡಿ ನಾನಿನ್ನು. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ನಿಮಗೂ ಕೂಡ ಇದು ಇಷ್ಟ ಆಯಿತು ಅಂದ್ಕೋತೀನಿ. ಓಕೆ, ಬಾಯ್.